ವಾರ್ಷಿಕ ಶ್ರಾದ್ಧ ಮಾಡಿದ ನಂತರವೂ ಪಿತೃಪಕ್ಷದಲ್ಲಿ ಶ್ರಾದ್ಧ ಮಾಡಬೇಕೇ? ನಿಮ್ಮ ಮನಸ್ಸಿನಲ್ಲೂ ಇಂತಹ ಪ್ರಶ್ನೆ ಇದೆಯೇ? ಹೌದು, ಎರಡು ಬಾರಿ ಮಾಡಬೇಕು. ವಾರ್ಷಿಕ ಶ್ರಾದ್ದವನ್ನು ಯಾವುದೇ ವ್ಯಕ್ತಿಯ ಮೃತ್ಯುವಾದ ತಿಥಿಯಂದು ಮಾಡಲಾಗುತ್ತದೆ. ಅದಕ್ಕಾಗಿ ಇಂತಹ ಶ್ರಾದ್ದದಿಂದ ಆ ವಿಶೇಷ ಪಿತೃಗಳಿಗೆ ಗತಿ ಸಿಗುತ್ತದೆ ಮತ್ತು ಅವರ ಋಣ ತೀರಿಸಲು ಸಹಾಯವಾಗುತ್ತದೆ. ವಾರ್ಷಿಕ ಶ್ರಾದ್ದದಲ್ಲಿ ಯಾರೊಂದಿಗೆ ನಮ್ಮ ಹೆಚ್ಚು ಸಂಬಂಧವಿರುತ್ತದೆಯೋ ಅವರ ಒಂದು ಎರಡು ಪೀಳಿಗೆಗಳ ಪಿತೃಗಳಿಗಾಗಿ ನಾವು ಶ್ರಾದ್ಧ ಮಾಡುತ್ತೇವೆ, ಏಕೆಂದರೆ ಆ ಪೀಳಿಗೆಯೊಂದಿಗೆ ನಮ್ಮ ನೇರ ಸಂಬಂಧವಿರುತ್ತದೆ. ಆದರೆ ಕುಟುಂಬದ ಎಲ್ಲಾ ಪಿತೃಗಳನ್ನು ತೃಪ್ತಿಪಡಿಸುವುದಕ್ಕಾಗಿ ಪಿತೃಪಕ್ಷದಲ್ಲಿ ಸಾಮೂಹಿಕ ಶ್ರಾದ್ಧ ಮಾಡಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಅದಕ್ಕಾಗಿ ವಾರ್ಷಿಕ ಶ್ರಾದ್ಧ ಮತ್ತು ಪಿತೃಪಕ್ಷದ ಮಹಾಲಯ ಶ್ರಾದ್ಧ ಎರಡನ್ನು ಮಾಡುವುದು ಅವಶ್ಯಕವಾಗಿದೆ. ಶ್ರಾದ್ದ'ವೇ ಶ್ರದ್ಧೆಯಾಗಿದೆ. ಬನ್ನಿ, ಪಿತೃಪಕ್ಷದಲ್ಲಿ ಶ್ರಾದ್ಧವಿಧಿಗಳನ್ನು ಮಾಡಿ ಪಿತೃಋಣ ತೀರಿಸಿ ಮತ್ತು ಪಿತೃದೋಷದಿಂದ ಮುಕ್ತಿ ಪಡೆಯಿರಿ. For more information, visit Sanatan.org.